ಇನ್ಸ್ಟಾಗ್ರಾಮಲ್ಲಿ ಹೀಗೆ ನಾನು ಸ್ಕ್ರೋಲ್ ಮಾಡ್ತಿರ್ಬೇಕಾದ್ರೆ ಒಂದು ಬ್ಯೂಟಿಫುಲ್ ಪೋಸ್ಟ್ ಸಿಗತ್ತೆ. ಇದ್ಯಾವ ಜಾಗಪ್ಪ ಅಂತ ರಿಸರ್ಚ್ ಮಾಡಿದಾಗ ಇದು ಫಿಲಿಪೀನ್ಸ್ ಅಂತ ಗೊತ್ತಾಗತ್ತೆ. ನಾನು ಅಲ್ಲಿಗೆ ಹೋಗಲೇಬೇಕು ಅಂತ ಹೇಳಿ ಪಟ್ ಅಂತ ಫ್ಲೈಟ್ ಟಿಕೆಟ್ಸು ಮತ್ತು ಹೋಟೆಲ್ಸ್ನ ಬುಕ್ ಮಾಡಿ ಸೀದಾ ಹೋಗಿದ್ದು ನಮ್ಮ ಬೆಂಗಳೂರಿನ ಕೆಂಪೇಗೌಡ ಏರ್ಪೋರ್ಟ್ಗೆ.
A new place, a new home for a while. Let me feel alive. Nothing to hold me back. Take my time, just enjoy the ride. A new man passing by. Life is good, best I've ever felt. Get me up somewhere new, somewhere I can find myself. Oh, I feel, I feel, I feel, I feel so alive. As I reach out, reach out, reach out, reach out to the sky. I found my way, I found my way. I was in the dark, against it all, but made it through the day. 'Cause I found my way, I found my way. In bad times, I know I'll be okay.
ಬೆಂಗಳೂರಿಂದ ನನಗೆ ಕನೆಕ್ಟಿಂಗ್ ಫ್ಲೈಟ್ ಇದ್ದಿದ್ದರಿಂದ ನಾನು ಸೀದಾ ಹೋಗಿದ್ದು ಸಿಂಗಪೂರಿನ ಚಂಗಿ ಏರ್ಪೋರ್ಟ್ಗೆ. ಈ ಏರ್ಪೋರ್ಟ್ ಮಾತ್ರ ಒಳ್ಳೆ ಲಾಲ್ ಬಾಗ್ ಇದ್ದಂಗಿತ್ತು.
'Cause I found my way. 'Cause I found my way, my way, my way, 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 find my way, my way. 'Cause I found my way, my way, my way, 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 find my way. My way. I found my way, I found my way. I was in the dark, against it all, but made it through the day. 'Cause I found my way, I found my way. In bad times,
ಏರ್ಪೋರ್ಟಿನ ಪ್ರತಿಯೊಂದು ಪಾಯಿಂಟಲ್ಲೂ ನೀರು, ಮೀನು ಹಾಗೂ ಗಿಡಗಳಿಂದ ತುಂಬಿದೆ. ಒಂದು ಪಾಯಿಂಟಲ್ಲಂತೂ ರೂಫ್ ಮೇಲೆ ದೊಡ್ಡ ಡಿಸ್ಪ್ಲೇನೇ ಇದೆ. ಈ ಡಿಸ್ಪ್ಲೇಲಿ ಅಂಡರ್ ವಾಟರ್ ಲೇಕ್ ಸೀನ್ನ ಪ್ಲೇ ಮಾಡ್ತಾ ಇದ್ರು.
'cause I found my way, my way, my way, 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 find my way, My way. 'Cause I found my way, my way, my way, way, my way.
ಸಿಂಗಾಪುರಿಂದ ಟೇಕ್ ಆಫ್ ಆದಮೇಲೆ ನಿಮಗೆ ಕಾಣಿಸೋದು ಬ್ಲೂ ಓಷನ್ಸು, ಐಲ್ಯಾಂಡ್ಸು. ಈ ಸೀನನ್ನು ನೋಡ್ತಾ ನೋಡ್ತಾ ನಾನು ತಲುಪಿದ್ದು ಸೆಬು ಸಿಟಿಗೆ.
'Cause I found my way.
ಸಿಟಿಲಿ ಲ್ಯಾಂಡ್ ಆದಮೇಲೆ ತುಂಬ ಸುಸ್ತಾಗಿತ್ತು. ಸೊ ಸೀದಾ ಹೋಗಿ ರೆಸ್ಟ್ ಮಾಡಿದ್ದು.
'Cause I found my way.
ಬೆಳಗ್ಗೆ ಎದ್ದು ಕೂಡಲೇ ಸಿಟಿ ಟೂರ್ ಮಾಡೋಣ ಅಂತ ಹೇಳಿ ಸಿಟಿ ಟೂರ್ ಪ್ಯಾಕೇಜ್ನ ತಗೊಂಡೆ. ಈ ಪ್ಯಾಕೇಜಲ್ಲಿ ಫಸ್ಟ್ ಪ್ಲೇಸ್ ಇದ್ದಿದ್ದೆ ಟೆಂಪಲ್ ಆಫ್ ಲಿಯಾಗೆ. ಈ ಜಾಗದಲ್ಲಿ ಕಾಣಿಸೋ ಪ್ರತಿಯೊಂದು ಕೂಡ ರೋಮನ್ ಆರ್ಕಿಟೆಕ್ಚರ್ ಅವರಿಂದ ಇನ್ಸ್ಪೈರ್ ಆಗಿ ಮಾಡಿರೋದು. ಈ ಜಾಗ ಲಿಯಾ ಅಲ್ಬೈನೋ ಅಡಾನವರ ನೆನಪಿಗೋಸ್ಕರ ಕಟ್ಸಿರೋದು. ಈ ಜಾಗ ಇಲ್ಲಿಯ ತಾಜ್ ಮಹಲ್ ಅಂತಲೂ ಕರೀತಾರಂತೆ. ತಾಜ್ ಮಹಲ್ ಥರನೇ ಈ ಜಾಗನೂ ಪ್ರೀತಿಗೋಸ್ಕರ ಕಟ್ಟಿಸಲಾಗಿದ್ದು. ಈ ಜಾಗ ಕ್ಲೋಸ್ ಮಾಡಿದ್ರಿಂದ ಇದು ಲೈಬ್ರರಿನ ಅಥವಾ ಲಂಚ್ ಪ್ಲೇಸ್ ಅನ್ನೋದನ್ನು ಗೊತ್ತಾಗಿಲ್ಲ ನನಗೆ. ನಾನು ನೆಕ್ಸ್ಟ್ ಹೊರಟಿರೋ ಜಾಗ ಇಲ್ಲಿಂದ ಆರು ಕಿಲೋಮೀಟ್ರು. ಅದರ ಹೆಸರು ಸಿರಾವ್ ಗಾರ್ಡನ್ ಅಂತ. ಅದನ್ನು ಲಿಟಲ್ ಆಮ್ಸ್ಟರ್ಡ್ಯಾಮ್ ಅಂತಲೂ ಕರೀತಾರೆ. ಡಿಫ್ರೆಂಟ್ ವೆರೈಟಿಯ ಫ್ಲವರ್ಸು ಹಾಗೂ ಫ್ರೂಟ್ಸಿಂದ ತುಂಬಿರೋ ಜಾಗ ಇದು. ಇಲ್ಲಿ ಆಮ್ಸ್ಟರ್ಡ್ಯಾಮ್ನ ಮಿಮಿಕ್ ಮಾಡೋ ಥರ ಸೆಟ್ಸ್ ಕೂಡ ಹಾಕಿದ್ದಾರೆ.
ನಾನಿಲ್ಲಿ ಕುಡಿತಿರೋ ಈ ಎಳ್ನೀರಿಗೆ ಇವರೆಲ್ಲ ಬೊಕ್ಕ ಅಂತಾರೆ. ಇದು ಎಷ್ಟು ದೊಡ್ಡದಿತ್ತಂದರೆ ಖಾಲಿನೇ ಆಗ್ತಿರ್ಲಿಲ್ಲ. ನಾನು ಇಷ್ಟೊತ್ತು ಟ್ರಾವೆಲ್ ಮಾಡ್ತಿರೋ ಗಾಡಿ ಇದು. ಇದರ ಹೆಸರು ಟೊಯೋಟಾ ಹೈಯೇಸ್. ಇದು ಫಿಲಿಪ್ಪೀನ್ಸಿನ ಕಾಮನ್ ಟೂರಿಸಮ್ ವೆಹಿಕಲ್. ಸೊ ನಮ್ಮ ನೆಕ್ಸ್ಟ್ ಪಯಣ ಅಲೆಯಾಂದ್ರಾಗೆ. ಇದು ಸಿರಾವ್ ಗಾರ್ಡನಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಟಿಕೆಟ್ಸ್ ತೊಗೊಂಡು ಹೋಗ್ತಿದ್ದಂಗೆ ಇಲ್ಲಿಯ ರೂಲ್ಸು ಮತ್ತು ರೆಗ್ಯುಲೇಷನ್ ಹೇಳೋಕ್ಕೆ ಒಂದು ಗೈಡ್ ಸಿಗ್ತಾರೆ. ಈ ಗಾರ್ಡನ್ನ ನೋಡ್ತಾ ಇದ್ದರೆ ಒಂದು ನೂರಕ್ಕಿಂತ ಜಾಸ್ತಿ ವೆರೈಟಿಯ ಗಿಡಗಳು ಇಲ್ಲಿದೆ ಅಂತ ಅನಿಸುತ್ತೆ. ಈ ಇಡೀ ಜಾಗನೇ ಒಂದು ಗಾರ್ಡನ್ ಒಳಗಡೆ ಇರೋ ಗಾರ್ಡನ್. ಈ ಹಾರ್ಟ್ ಆರ್ಕಿಂದ ಹೋದರೆ ನಮಗೆ ಒಂದು ರೇನ್ಬೋ ಬ್ರಿಡ್ಜ್ ಸಿಗತ್ತೆ. ಈ ಬ್ರಿಡ್ಜಿಂದ ಇಡೀ ಗಾರ್ಡನನ್ನೇ ನೋಡ್ಬೋದು.
ಈ ಗಾರ್ಡನನ್ನು ಸುತ್ತಿ ಸುತ್ತಿ ಹಸುವಾಗಿ ಇದೇ ಗಾರ್ಡನ್ನಲ್ಲಿರೋ ರೆಸ್ಟೋರೆಂಟ್ ಕಡೆ ಹೋದೆ. ಫಿಲಿಪೀನ್ಸಲ್ಲಿ ವೆಜಿಟೇರಿಯನ್ ಫುಡ್ ಸಿಗೋದು ತುಂಬ ಕಮ್ಮಿ. ಸೊ ನಾನು ಸೀ ಫುಡ್ನ ಆರ್ಡರ್ ಮಾಡಿ ನಾಳೆ ಇನ್ನು ಯಾವ್ಯಾವ ಪ್ಲೇಸಸ್ಸಿಗೆ ಹೋಗ್ಬೋದು ಅನ್ನೋ ಎಕ್ಸೈಟ್ಮೆಂಟಲ್ಲಿ ಇವತ್ತಿನ ದಿನನ ಹಾಗೆ ಕಳೆದುಬಿಟ್ಟೆ. ನಾನು ಮಾಡ್ತಿರೋ ವೀಡಿಯೋಸ್ಗಳು ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನನಗೆ ಇನ್ನೂ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.